ಸರ್, ನಂದು ಇದು ಫಸ್ಟ್ನೇ ವಾರ. ಮೊದಲನೇ ಹೋದ ವಾರ ಬಂದ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೆ. ಇದು ಬಂದು ಫಸ್ಟ್ ವಾರ ಬರ್ತಿದ್ದೀನಿ ಸರ್ ನಾನು.
ಕಾಯಿ ಸಂಕಲ್ಪ ಮಾಡಿದಿರ?
ಹಾಂ, ಕಾಯಿ ಸಂಕಲ್ಪ ಹೋದ ವಾರ ಮಾಡಿದ್ವಿ. ಇವಾಗ ಫಸ್ಟ್ನೇ ವಾರ ದೀಪ ಮಾಡ್ತಾ ಇದ್ದೀವಿ ಸರ್.
ಹಾಂ, ಏನು ಅನ್ಸುತ್ತೆ ಮೇಡಮ್ ಈ ದೇವಸ್ಥಾನದ ಬಗ್ಗೆ?
ನಾನು ಆಲ್ರೆಡಿ ರಾಯರ ಭಕ್ತೇನೆ. ಒಂದು 4-5 ವರ್ಷದಿಂದ ಭಕ್ತೇನೆ, ಪೂಜೆ ಮಾಡ್ತೀನಿ. ಬಟ್ ರಾಯರದು ಮಠ ಎಲ್ಲಿದೆ ಅಂತ ಹೇಳಿದ್ರೆ ಕೂಡ ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡೋದು ನನಗೂ ಅದೊಂದು ಇಷ್ಟ, ರಾಯರದ್ದು ಏನೋ ಸೇವೆ ಮಾಡೋದು. ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಮತ್ತು ಸರಿ ಇಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಸತಿ ಬಂದು ಹೋಗಿದ್ದೆ. ಅವಾಗ ಕಾಯಿ ಕಟ್ಟಿರಲಿಲ್ಲ, ಅವಾಗ ನನ್ನ ಹತ್ರ ದುಡ್ಡು ಇದ್ದಿಲ್ಲ. ನೆಕ್ಸ್ಟ್ ವಾರ ನನಗೆ ದುಡ್ಡೆಲ್ಲ ಅಡ್ಜಸ್ಟ್ ಆಯಿತು, ಬಂದು ಕಟ್ಟಿಬಿಟ್ಟು ಅಕ್ಷಯ ತೃತೀಯ ಆಯಿತು, ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಕಟ್ಬಿಟ್ಟು ಹೋದೆ. ಸೊ ಇವಾಗ ಮತ್ತೆ ಇವಾಗ ಫಸ್ಟ್ನೇ ವಾರ ಸೇವೆ ಮಾಡಿರ್ತೀನಿ.
ಯಾವ್ದಾದ್ರು ಒಂದು ಉದಾಹರಣೆ ಕೊಡ್ಬೋದಾ ಮೇಡಮ್? ನಾನು ಇಂದು ಒಂದು ಕಷ್ಟ ಬಂದಿತ್ತು, ರಾಯರ್ ನೆನೆಸಿದೆ, ಪವಾಡ ರೀತಿಯಲ್ಲಿ ಪಾರ್ ಮಾಡಿ.
ನನಗೆ ಪ್ರತಿಯೊಂದು ವಿಷಯದಲ್ಲೂ ರಾಯರು ಸಹಾಯ ಮಾಡ್ತಾನೆ ಇದ್ದಾರೆ. ಯಾವುದು ನನಗೆ ಏನಾದರೂ ಒಂದು ಪ್ರಾಬ್ಲಮ್ ನಾನು ಯಾರ ಹತ್ರ ಹೇಳ್ಕೊಳ್ಳೋದ್ರಿಂದ ರಾಯರ ಹತ್ರ ಸ್ವಲ್ಪ ಹೇಳ್ಕೊಂಡು, ಸರ್ ನಾನು ಈ ಥರ ಇದೆ ಏನು ಮಾಡೋದು ಅಂತ. ಸೊ ನನಗೆ ಅದಕ್ಕೆ ಸೊಲ್ಯೂಷನ್ ಕೊಡ್ತಾನೆ ಇರ್ತಾರೆ. ಪ್ರತಿಯೊಂದರಲ್ಲೂ ಸೊಲ್ಯೂಷನ್ ಕೊಟ್ಟಿದ್ದಾರೆ, ಇವಾಗಲೂ ಕೊಡ್ತಾನೆ ಇದ್ದಾರೆ. ನಾನು ರಾಯನ ಜಾಸ್ತಿನೇ ನಂಬ್ತೀನಿ, ಯಾರನ್ನೂ ಮನುಷ್ಯರು ನಂಬಲ್ಲ, ಬಟ್ ರಾಯನ ಜಾಸ್ತಿ ನಂಬ್ತಾ ಇದ್ದೀನಿ.
ಅಂದರೆ ನಿಮ್ಮ ಪ್ರಕಾರ ದೇವ್ರು ನಂಬಿದರೆ ಮೋಸ ಹೋಗೋದಾದರೆ ಇಲ್ಲ, ಮನುಷ್ಯ ನಂಬೋದು ಮೋಸ ಹೋಗೋದು.
ಮೋಸ ಅನ್ನೋ ವರ್ಡೇ ಇಲ್ಲ ಇಲ್ಲ. ಸೊ ಮನುಷ್ಯನ ನಂಬೋದಕ್ಕಿಂತ ದೇವ್ರನ್ನ ನಂಬಬೇಕು. ನಾವು ಪ್ರತಿಫಲ ಬಯಸ್ಬಾರ್ದು, ಬಟ್ ನಂಬಿಕೆ ಅನ್ನೋದು ಒಂದಿದ್ರೆ ಸೊ ನಮ್ಗೆ ಪ್ರತಿಫಲ ಅವರೇ ಕೊಡ್ತಾರೆ. ಯಾವ್ದು ಬೇಕು ನಮ್ಗೆ ಏನು ಬೇಡ ಅಂತ ಅವರೇ ತಿಳಿಸ್ಕೊಡ್ತಾರೆ.
Okay madam.
ಈಗ ಮನುಷ್ಯರು ನಂಬಿದರೆ ಮೋಸ ಹೋಗೋದು, ದೇವ್ರು ನಂಬಿದರೆ ಮೋಸ ಹೋಗಲ್ಲ.
ಮೋಸ ಅನ್ನೋ ವರ್ಡೇ ಬರಬಾರ್ದು ಅದರಲ್ಲಿ ರಾಯರ್ ನಂಬಿದ್ರೆ. ಸೊ ಅಷ್ಟು ನಂಬಿಕೆ ಇರುತ್ತೆ. ನಮ್ಗೆ ಏನು ಬೇಕು ಏನು ಬೇಡ ಅಂತ ಅವರು ಅದನ್ನ ನಮಗೆ ಕೊಡ್ತಾರೆ. ನಾವಿದು ಬೇಕಂತ ಕೇಳಬಾರ್ದು, ನಮ್ಗೆ ಏನು ಬೇಕು ಒಳ್ಳೇದು, ಒಳ್ಳೆ ದಾರಿಯಲ್ಲಿ ನಡೆಸ್ತಾರೆ. ಸೊ ಅದೇ ನಮ್ಗೆ ಒಳ್ಳೇದಂತ ನಾನು ಹೇಳ್ತೀನಿ ಸರ್.
ಈಗಿನ ಕಾಲದಾಗ ದೇವ್ರು ನಂಬಕ್ಕೆ ಮೇಡಮ್ ಏನು ಅನ್ಸುತ್ತೆ?
ಇವಾಗ ಎಲ್ಲ ಕಾಲದಲ್ಲೂ ದೇವ್ರು ನಂಬ್ಬೇಕು ಸರ್, ಅದು ಅವರು ಭಕ್ತಿ ಮೇಲೆ ಡಿಪೆಂಡು. ಬಟ್ ನಾವು ದೇವ್ರನ್ನ ಅವಾಗಿಂದ ಸ್ವಲ್ಪ ಆಧ್ಯಾತ್ಮಿಕ ಜಾಸ್ತಿ ನನಗೆ, ಹಂಗಾಗಿ ದೇವ್ರು ನಾನು ಜಾಸ್ತಿ ನಂಬ್ತೀನಿ sir.
Okay madam.
Thank you.
ಸರಿ.
ನಮಸ್ತೆ, ನನ್ನ ಹೆಸರು ರೂಪಾ ಅಂತೇಳಿ. ಯಶವಂತಪುರ ಕ್ಷೇತ್ರದ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಬಿಜೆಪಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. Shri Kshetra Honnava Mantralaya. ಈ ಕ್ಷೇತ್ರ ಇರೋದು ಬೆಂಗಳೂರಿನಲ್ಲಿ ಮಾಗಡಿ ರಸ್ತೆಯಲ್ಲಿರುವ ಹೊನಗನಹಟ್ಟಿ ಎಂಬ ಗ್ರಾಮದಿಂದ ಸುಮಾರು ಒಂದು 2 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕ್ಷೇತ್ರ ಇದೆ. ಇಲ್ಲಿ ವಿಶೇಷತೆ ಏನಂದರೆ, ನಮಗೆ ಸಮಸ್ಯೆ ಏನಂತ ನಮ್ಮ ಗುರುಗಳ ಹತ್ರ ಮಾತಾಡಿದ್ರೆ ಅವರು ನಮ್ಮ ಸಮಸ್ಯೆಗೆ ಅನುಗುಣವಾಗಿ ನಾವು ಎಷ್ಟು ವಾರ ಕಾಯಿ ಸಂಕಲ್ಪ ಮಾಡಿ ಕಾಯಿ ಕಟ್ಟಬೇಕು ಅನ್ನೋವಂಥದ್ದನ್ನು ತಿಳಿಸ್ಕೊಡ್ತಾರೆ. ನೋಡ್ತಾ ಇರ್ಬೋದು ಈ ಥರ ಈ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಕಾಯಿ ಕಟ್ಟುವಂಥದ್ದು ರಾಯರ ಸನ್ನಿಧಾನಗಳಲ್ಲಿ, ಕ್ಷೇತ್ರಗಳಲ್ಲಿ ಎಲ್ಲೂ ನಾವು ನೋಡಿಲ್ಲ. ಆದರೆ ಇಲ್ಲಿ ಇದೇನೇ ವಿಶೇಷತೆ ಅಂತ ಹೇಳ್ಬೋದು. ಈ ಥರ ಕಾಯಿ ಸಂಕಲ್ಪ ಮಾಡಿಸೋ ಅಂಥದ್ದೇ ಇಲ್ಲಿ ವಿಶೇಷತೆ. ನಮ್ಮ ಸಮಸ್ಯೆಗೆ ಅನುಗುಣವಾಗಿ ನಮಗೆ ಇಷ್ಟು ವಾರ ಪೂಜೆ ಮಾಡಬೇಕು ಅನ್ನುವಂಥದ್ದನ್ನ ಗುರುಗಳು ಹೇಳ್ತಾರೆ. ಅದ್ರ ಅನುಗುಣವಾಗಿ ನಾವು ಮಾಡಬೇಕು. ಆಮೇಲೆ ಇನ್ನೂ ಒಂದು ಇಲ್ಲಿ ತುಂಬ ಇಷ್ಟ ಆಗುವಂತಹ ಒಂದು ವಿಶೇಷ ಏನಂದರೆ, ಹೆಣ್ಣು ಮಕ್ಳುಗಳು ಕೂದಲು ಬಿಟ್ಕೊಂಡು ಬರೋ ಹಾಗಿಲ್ಲ, ಕೈಗೆ ಬಳೆ ಹಾಕ್ಕೋಬೇಕು. ಇದೆಲ್ಲ ಒಂದು ನಮ್ಮ ಹಿಂದೂ ಧರ್ಮನ ಎತ್ತಿ ಹಿಡಿಯುವಂತಹ ಒಂದು ಜಾಗ ಆಗಿದೆ ಅಂತಲೇ ಹೇಳ್ಬೋದು. ನಾನು ಸುಮಾರು ಒಂದು ವರ್ಷದಿಂದ ಈ ಒಂದು ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ನಾನು ಯಾವಾಗ ಬಿಡುವಿರ್ತೀನಿ ಅವಾಗೆಲ್ಲ ಬಂದು ಇಲ್ಲೊಂದು ಚಿಕ್ಕ ಸೇವೆ ಮಾಡುವಂಥದ್ದನ್ನ ಮಾಡ್ತೀನಿ. ನನ್ನ ಕೈಲಿ ಏನಾಗುತ್ತೆ ಸ್ವಚ್ಛತೆ ಮಾಡುವಂಥದ್ದು ಅಥವಾ ತುಪ್ಪದ ದೀಪ ಹಾಕೊಡುವಂಥದ್ದು, ಆ ಥರ ಏನಾದರೂ ಚಿಕ್ಕ ಪುಟ್ಟ ಸೇವೆ ಮಾಡ್ತೀನಿ. ನನಗೆ ಅದರಿಂದ ತುಂಬ ತೃಪ್ತಿ ಸಿಗುತ್ತೆ.
ಆಮೇಲೆ ಈ ಸಂಕಲ್ಪ ಮಾಡಿಸಿ ಹೋಗಿರೋ ಅಂತಹ ಅವರು ಇಲ್ಲಿ ಸಂಕಲ್ಪ ಮಾಡಿಸುವಾಗ ನಾವು ಇಲ್ಲೇನಾದ್ರು ಚಿಕ್ಕ ಪುಟ್ಟ ಸೇವೆ ಮಾಡುವಾಗ ಒಂದಿಷ್ಟು ವಾರ ಆದಮೇಲೆ ಬಂದು ಹೇಳಿರುವಂತಹ ಎಷ್ಟೋ ಪವಾಡಗಳು ನಡೆದಿರೋಂತಹ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ಸುಮಾರು ವರ್ಷಗಳಿಂದ ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳಾಗಿರೋ ಅಂಥದ್ದು ಒಂದು. ಆಮೇಲೆ ಕೆಲಸನೇ ಅದೇ, ಒಬ್ಬ ವ್ಯಕ್ತಿಗೆ 30 ವರ್ಷದ ತನಕ ಕೆಲಸನೇ ಸಿಕ್ಕಿರಲಿಲ್ಲ. 3 ವಾರ ಸಂಕಲ್ಪ ಆದಮೇಲೆ ಫಾರಿನಲ್ಲಿ ಜಾಬ್ ಆಫರ್ ಬಂದಿರೋ ಅಂಥದ್ದು ಒಂದು ವಿಶೇಷ ನೋಡ್ಬೋದು. ಈ ಥರ ಎಷ್ಟೋ ಒಂದು ನಮ್ಮ ಕಣ್ಮುಂದೆ ಒಂದೊಂದು ಪವಾಡಗಳು ಈ ಸನ್ನಿಧಾನದಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ರಾಯರಂದ್ರೇ ಒಂದು ಪವಾಡ, ರಾಯರಂದ್ರೇ ಒಂದು ಶಕ್ತಿ. ರಾಯರನ್ನ ನಂಬಿದವ್ರನ್ನ ಯಾರನ್ನೂ ರಾಯರು ಕೈ ಬಿಡೋದಿಲ್ಲ. ಒಂದು ನಾನು ಹೇಳೋದೇನೆಂದರೆ, ಈ ಒಂದು ಸನ್ನಿಧಾನಕ್ಕೆ ಇನ್ನೂ ಯಾರು ಬಂದಿಲ್ಲ, ಒಂದು ಸಲ ಭೇಟಿ ನೀಡಿ. ಬರೋ ಅಂಥವ್ರು ಮೆಜೆಸ್ಟಿಕ್ಕಿಂದ 242 B 4ನೇ ಪ್ಲ್ಯಾಟ್ಫಾರ್ಮ್ ಬಸ್ ಹತ್ತಿದ್ರೆ ತಾವರೆಕೆರೆ ಬಸ್ಸು, ಅದು ಹತ್ತಿದ್ರೆ ಹೊನಗನಟ್ಟಿ ಅಂತ ಬಸ್ ಸ್ಟಾಪ್ ಬರುತ್ತೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು ಆಟೋ ವ್ಯವಸ್ಥೆ ಇರುತ್ತೆ, ಅಲ್ಲಿಂದ ಈ ಒಂದು ಸನ್ನಿಧಾನಕ್ಕೆ ಬರ್ಬೋದು. ತುಂಬ ಪಾಸಿಟಿವ್ ವೈಬ್ಸ್ ಇದೆ, ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುವಂಥದ್ದು. ನಾನು ವಿಶೇಷವಾಗಿ ಹೆಣ್ಣು ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಒಂದು ಬಂದು ಮನಸ್ಸಿಗೆ ಯಾವಾಗ ಬೇಜಾರಾಗುತ್ತೆ ಆ ಟೈಮಲ್ಲಿ ಬಂದು ಒಂದು ಅರ್ಧ ಗಂಟೆ ಪ್ರಾರ್ಥನೆ ಮಾಡಿಕೊಂಡು ರಾಯರನ್ನ ನೆನೆಸ್ಕೊಂಡು ಹೋದರೆ ಒಂದು ಸಮಾಧಾನ ಸಿಗುತ್ತೆ ಮನಸ್ಸಿಗೆ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದರೆ, ಸಾಮಾನ್ಯವಾಗಿ ಕೆಲವ್ರು ಹೇಳೋ ಅಂಥದ್ದು ರಾಯರ ಮಠಗಳಲ್ಲಿ ಅಥವಾ ರಾಯರ ಕ್ಷೇತ್ರಗಳಲ್ಲಿ ಬೇರೆಯವರು ಬಂದು ಅದು ಇದು ಮುಟ್ಟಬಾರ್ದು, ಆ ಥರ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಈ ಸನ್ನಿಧಾನದಲ್ಲಿ ನಾವು ಯಾರೇ ಬಂದು ಸೇವೆ ಮಾಡ್ತೀವಂದ್ರು ನಮ್ಮ ಜಾತಿ ನಮ್ಮ ಧರ್ಮ ಏನೂ ಕೇಳಲ್ಲ. ಯಾವ ಜನಾಂಗದವರಾರು ಬಂದು ರಾಯರ ಸನ್ನಿಧಾನದಲ್ಲಿ ಸೇವೆ ಮಾಡಿ ಹೋಗ್ಬೋದು. ಆ ಖುಷಿಗೇನೆ ಎಷ್ಟೋ ಜನ ವಾಲಂಟಿಯರ್ ಆಗಿ ಬಂದು ಬಿಡುವಿದ್ದಾಗೆಲ್ಲ ಬಂದು ಇಲ್ಲೊಂದು ಸೇವೆ ಮಾಡ್ತಾರೆ. ಸೊ ಈ ಒಂದು ಕ್ಷೇತ್ರ ತುಂಬ ಪಾಸಿಟಿವ್ ವೈಬ್ಸ್ ಇದೆ, ಒಂದು ವೈಬ್ರೇಷನ್ ಇದೆ. ಒಂದ್ಸಲಿ ನೀವು ಬಂದು ಒಂದು ವಿಸಿಟ್ ಮಾಡಿ ನೋಡಿದ್ರೆ ನಿಮಗೆ ಒಂದು ಅರಿವಾಗುತ್ತೆ ಈ ಒಂದು ಕ್ಷೇತ್ರದ ಮಹಿಮೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ ಮೇಡಮ್, ಎಲ್ಲಿಂದ ಬಂದಿರೋದು ಮೇಡಮ್ ನೀವು?
ಹಾಂ, ಹೇಳಿ. ನಾವು ಹಾಸನಿಂದ.
ಎಷ್ಟನೇ ಸಲ,
ಈಗ ಎರಡನೇ ಸಲ ಬಂದಿರೋದು.
ಎಷ್ಟು ವಾರ ಆಗೈತೆ ಮೇಡಮ್? 2 ವಾರನಾ?
2 ವಾರ, 8 ವಾರ ಆಯ್ತು. 8 ವಾರ, 7 ವಾರ.
8 ವಾರ ಆಗಿದೆ ಮೇಡಮ್. ಕಾಯಿ ಸೇವೆ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಪರವಾಗಿಲ್ಲ, ಅನ್ಕೊಂಡಿದ್ದು ನೆರವೇರುತ್ತೆ.
ಹಾಂ, ಫಸ್ಟ್ ಟೈಮ್ ಬಂದಾಗಿಂದ ಇಲ್ಲಿವರೆಗೂ ನಿಮಗೆ ಏನು ಅನಿಸಿದೆ ಮೇಡಮ್ ಕ್ಷೇತ್ರದ ಬಗ್ಗೆ?
ಅದೇ ಪರವಾಗಿಲ್ಲ, ಒಳ್ಳೇದಾಗುತ್ತೆ. ಎಲ್ಲ ನಂಬಿಕೆ ಇಟ್ಟು ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ.
ಮನೆಯಲ್ಲಿ ಹೆಂಗಿದೆ ಮೇಡಮ್ ವಾತಾವರಣ ಎಲ್ಲ?
ಮನೇಲಿ ಅದೇ ಸ್ವಲ್ಪ ಹಿಂಗೆ ಏನಾದ್ರೂ ಅವ್ರ ಬಗ್ಗೆ.
ನಿಮ್ಮ ಕಷ್ಟ ಪರಿಹಾರ ಆಗಿದೆ ಮೇಡಮ್?
ಅದೇ ಸ್ವಲ್ಪ ಪರವಾಗಿಲ್ಲ ತಕ್ಕ ಮಟ್ಟಿಗೆ. ಇನ್ನು ಇದೇ ಎರಡನೇ ಸಲ.
ಅಂದ್ಕೊಂಡಿದ್ದ ಕೆಲಸ ಆಯ್ತಾ ಇದೆಯಾ?
ಹಾಂ,
ಇನ್ನೂ ಎಷ್ಟು ವಾರ ಬರಬೇಕು ಅಂತ?
ಇನ್ನು 21 ವಾರ.
ಹೌದಾ, ಇದು ಎರಡನೇ ವಾರನಾ ಮೇಡಮ್?
ಇದು ಎರಡನೇ ವಾರ, ಇನ್ನು 3 ವಾರ, 2 ವಾರ ಬರ್ಬೇಕು.
ಹೆಂಗೆ ಇಲ್ಲಿಗೆ ಈ ಕ್ಷೇತ್ರದ ಬಗ್ಗೆ ಗೊತ್ತಾಯ್ತು ಮೇಡಮ್ ನಿಮಗೆ?
ನಮಗೆ ಹಿಂಗೆ ಫೋನಲ್ಲಿ ನೋಡ್ತಾ ಗೊತ್ತಾಯ್ತು.
ಬರಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀರಾ?
ಇಲ್ಲ, ನಾವು ಅಲ್ಲಿ ಹಾಸನಲ್ಲಿ ಹೋಗ್ತೀವಲ್ಲ, ರಾಯರ ಮಠ ಇದೆಯಲ್ಲ ಅಲ್ಲಿ.
ಹಾಂ, ಒಳ್ಳೆ, thank you madam.
ಮತ್ತೆ ನಾವು ಆಕ್ಚುಲಿ ನಮ್ಮೂರು ಹಾಸನನೇ, ಇವಾಗ ಸದ್ಯಕ್ಕೆ ಬೆಂಗಳೂರಲ್ಲೇ ಇರೋದು.
Madam, ಎಲ್ಲಿಂದ ಬಂದಿರೋದು? ಮೇಡಮ್, ಇಲ್ಲಿ ನೋಡ್ಕೊಂಡು ಮಾತಾಡ.
ನಮ್ಮ ಆಂಟಿ ಹಾಸನಿಂದ ಬಂದಿದ್ರು ಲಾಸ್ಟ್ ಟೈಮು. ಅವ್ರು ಹೇಳಿದ್ರು ಈ ತರ ಇದೆ ಇಲ್ಲಿ ದೇವಸ್ಥಾನ ಚೆನ್ನಾಗಿದೆ, ಒಳ್ಳೇದಾಗುತ್ತೆ ಹೋದ್ರೆ ಅಂತೆಲ್ಲ ಹೇಳಿದ್ರು. ನನಗೂ ಬರ್ಬೇಕು ಅಂತ ಅನ್ಸ್ಬಿಟ್ಟು ಇವತ್ತು ಬಂದಿದ್ದೀನಿ ಫಸ್ಟ್ ಟೈಮು. ಇಲ್ಲಿ ಜನ ಎಲ್ಲ ನೋಡಿ ಅದೇ ಖುಷಿ ಆಗ್ತಾ ಇದೆ, ಏನೋ ತುಂಬಾ ಶಕ್ತಿ ಇದೆ ಅಂತ ಅನಿಸ್ತಾ ಇದೆ. ಇಲ್ಲಿ ಇದು ದೀಪದ ಆರತಿ, ಕಾಯಿ ಸಂಕಲ್ಪ ಎಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡ್ತೀನಿ, ಇವತ್ತು ನೋಡಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಬಂದಿದ್ದೀನಿ. ನೋಡ್ಬೇಕು ಇನ್ ಮುಂದೆ ಹೆಂಗಾಗುತ್ತೆ, ಒಳ್ಳೇದಾಗುತ್ತೆ ಅಂತ ನೋಡಿ ಮತ್ತೆ ಮತ್ತೆ ಬರ್ಬೇಕು ಅಂತ ಅನ್ಕೊಂಡಿದೀವಿ.
Okay madam, thank you.
Thank you.
Sir, ಎಲ್ಲಿಂದ ಬಂದಿರೋದು ಸರ್ ನೀವು?
ನಾನು ಟಿ ದಾಸಹಳ್ಳಿ, ಬೆಂಗಳೂರಿಂದ ಬಂದಿರೋದು
ಸರ್, ಎಷ್ಟು ವಾರಗಳಿಂದ ಇಲ್ಲಿ ಬರ್ತಾ ಇದ್ದೀರಾ ಸರ್?
ಸರ್. ಆಲ್ಮೋಸ್ಟ್ ಒಂದು ಇದು 5ನೇ ವಾರ ನಮ್ಮದು. ಸ್ಟಾರ್ಟ್ ಮಾಡಿದಾಗ ನನಗೇನು ಐಡಿಯಾ ಇರಲಿಲ್ಲ ಇದ್ರ ಬಗ್ಗೆ, ಏನು ಎತ್ತಂತ ಗೊತ್ತಿರಲಿಲ್ಲ. ತುಂಬ ಜನ ಹೇಳಿದ್ರು ಈ ದೇವಸ್ಥಾನದ ಬಗ್ಗೆ, ಹಿಂಗಾದರೆ ಕಾಯಿ ಕಟ್ಟಿದ್ರೆ ಚೆನ್ನಾಗಾಗುತ್ತೆ ಅಂತೆಲ್ಲ. ಬಟ್ ಇಲ್ಲಿಗೆ ಬಂದಾದ್ಮೇಲೆ ನನಗೆ ಇದುವರೆಗೂ ಆಗಿರೋದೆಲ್ಲ ಒಳ್ಳೇದೇ. ಅಂದರೆ ತುಂಬ ಒಂದು 4-5 ತಿಂಗಳಿಂದ ಏನೇನು ಸ್ಟಕ್ ಆಗಿತ್ತು ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿದೆ, ಒಳ್ಳೇದಂತೂ ಸ್ಟಾರ್ಟ್ ಆಗಿದೆ ಸರ್.
ಹಾಂ ಸರ್, ಕಾಯಿ ಕಟ್ಟೋದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನನಗೆ ಕಾಯಿ ಕಟ್ಟೋದು ಅಂತ ಗೊತ್ತಿದ್ದು ಬರೀ ಆಂಜನೇಯ ಕ್ಷೇತ್ರ ಇದೆ ಗೊತ್ತಾ, ಆಂಜನೇಯ ಕ್ಷೇತ್ರ ಕಟ್ಟಿದ್ದು. ಸೊ ಅಲ್ಲಿ ಹೋಗಿ ಒಂದ್ಸತಿ ಕಟ್ಟಿದ್ದೆ, ಸ್ವಲ್ಪ ಪರವಾಗಿಲ್ಲ. ಬಟ್ ಇಲ್ಲಿ ಬಂದು ಕೂತಾಗ ನನಗೆ ಸ್ಟಾರ್ಟಿಂಗ್ ನಂಬಿಕೆ ಇರಲಿಲ್ಲ. ಬಟ್ ಹೋಗ್ತಾ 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 ಭಕ್ತಿ ಜಾಸ್ತಿ ಆಗುತ್ತೆ. ಇದು 16 ರೌಂಡು, 8 ರೌಂಡು, 16, 30 ರೌಂಡ್ ಏನಿದೆ, ಸೊ ನಿಮಗೆ ಭಕ್ತಿ ಜಾಸ್ತಿ ಮಾಡುತ್ತೆ, ದೇವ್ರ ಬಗ್ಗೆ ಭಕ್ತಿ ಜಾಸ್ತಿ ಮಾಡುತ್ತೆ. ಇಲ್ಲಿ ಎಲ್ಲೇ ಇಲ್ಲಿ ನಾನೊಬ್ಬ ದಾಸರಳ್ಳಿಯಿಂದ ಬಂದಿದ್ದೀನಿ, ತುಮಕೂರು, ಮೈಸೂರಿಂದೆಲ್ಲ ಬಂದಿದ್ದಾರೆ ಇಲ್ಲಿಗೆ.
ಹಾಂ ಸರ್.
ಸೊ ಆಬ್ವಿಯಸ್ಲಿ ಭಕ್ತಿ ಹೆಚ್ಚಾಗಿದೆ, ಅವ್ರ ಕೆಲಸಗಳು ಫಲ ಆಗ್ತಿದೆ, ಏನೇನು ಅನ್ಕೊಂಡಿದ್ರೆ ಎಲ್ಲದೂ ಆಗ್ತಿದೆ
ಸರ್, ದೇವಸ್ಥಾನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ದೇವಸ್ಥಾನ ಇದು ಅಂಡರ್ ರೇಟೆಡ್ ಆಗಿದೆ. ಅಂದರೆ ಈಗ ಧರ್ಮಸ್ಥಳ ಏನಕ್ಕೆ ತುಂಬ ಹೈಪ್ ಆಗಿದೆ ಅಂದರೆ, ಸೊ ಭಕ್ತಾದಿಗಳು ಜಾಸ್ತಿ ಇದ್ದಾರೆ ಆ್ಯಂಡ್ ತುಂಬ ಕ್ಷೇತ್ರಗಳಿಂದ ಬರ್ತಿದ್ದಾರೆ. ದೇವಸ್ಥಾನ ನಿಮ್ಮಂಥ ದಿಗ್ವಿಜಯ ಟಿವಿ, ಅದು ವಿಜಯ ಟಿವಿ ಅಲ್ವಾ, Sri Vijaya TV ಆಗಲಿ ಬೇರೆ ಟಿವಿಗಳಾಗಲಿ ತೋರಿಸಿದ್ರು, ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಲ್ಲ.
ಹಾಂ, ವಿಜಯ್ ಸರ್. ಹಾಂ ಸರ್.
ಸೊ ಇದರಿಂದ ನನ್ನ ಅನಿಸಿಕೆ ಏನಂತಂದರೆ ಟೆಂಪಲ್ ಬೆಳಿಬೇಕು.
ಹಾಂ.
ಸೊ ರಾಘವೇಂದ್ರ ಸ್ವಾಮಿ ಅನ್ನೋದು ಅಥವಾ ಬೇರೆ ಯಾರೇ ದೇವರಾಗಿರ್ಬೋದು, ಭಕ್ತಿ ಆಬ್ವಿಯಸ್ಲಿ ಇಂಪಾರ್ಟೆಂಟ್. ಸೊ ನನ್ನ ಪ್ರಕಾರ ನಿಮ್ಮಂಥ ಟಿವಿಗಳು, ಚಾನಲ್ಗಳು ತುಂಬ ತೋರಿಸಿ ಇದನ್ನು ದೊಡ್ಡದು ಮಾಡಿದ್ರೆ, ಸೊ ನಮ್ಮ ಕರ್ನಾಟಕಕ್ಕೆ ಇಡೀ ಬೆಂಗಳೂರು ಜಿಲ್ಲೆಯಲ್ಲಿ ಇರೋ ದೇವಸ್ಥಾನ ಇದು. ಸೊ ನನ್ನ ಪ್ರಕಾರ ದೊಡ್ಡದಾದರೆ, ಇವಾಗ ಏನು ನಾವು ಊರು ಊರಿಂದ ಬರ್ತಾ ಇದ್ದೀವಿ, ಬೇರೆ ಬೇರೆ ಸ್ಟೇಟಿಂದ ಬರೋಂಗಾಗಲಿ, ಬೇರೆ ಬೇರೆ ದೇಶಗಳಿಂದ ಬರೋಂಗಾಗಲಿ, ನಮ್ಮ ದೇವಸ್ಥಾನ ಬೆಳೆಸಲಿ ಅಂತ ನನ್ನ ಅನಿಸಿಕೆ ಸರ್.
Okay sir, thank you.
ಏನು ಗೊತ್ತಾ, ಅವ್ರವ್ರ ಪರ್ಸ್ಪೆಕ್ಟಿವ್ ಮೇಲೆ ಹೋಗುತ್ತೆ ಸರ್, ಅವ್ರವ್ರ ಅನಿಸಿಕೆ ಮೇಲೆ ಹೋಗುತ್ತೆ.
ಮಾಸ್ಟಾ? ಹಾಂ.
ಈ ನಾಸ್ತಿಕರು ಅಂತ ಇದ್ದಾರೆ, ಆಸ್ತಿಕರು ಅಂತ ಇದ್ದಾರೆ ದೇವಸ್ಥಾನದಲ್ಲಿ. ದೇವಸ್ಥಾನ ನಂಬೋರು ಬೇರೆ, ದೇವ್ರನ್ನ ನಂಬೋರು ಬೇರೆ. ಕೆಲವ್ರು ಏನಂದ್ರೆ ಒತ್ತಾಯಕ್ಕೋಸ್ಕರ ಬರುತ್ತಾರೆ, ಒತ್ತಾಯಕ್ಕೋಸ್ಕರ ಪೂಜೆ ಮಾಡಿರ್ತಾರೆ. ಸೊ ನಾನು ಅದೇ ಹೇಳಿದ್ನಲ್ಲ, ನಾನು ಸ್ಟಾರ್ಟಿಂಗ್ ಒಂದನೇ ವಾರ ಬಂದಾಗ ನನ್ನ ದೇವ್ರಂದ್ರೆ ಭಕ್ತಿ ಜಾಸ್ತಿ, ನಾನು ಹಿಂದೂ ಪರ ತುಂಬ ಮಾತಾಡ್ತೀನಿ ಅಲ್ವಾ. ಸೊ ಈ ಸೋಷಿಯಲ್ ಮೀಡಿಯಲ್ಲಿ ಏನಾಗುತ್ತೆ, ಒಬ್ಬೊಬ್ರಿಗೆ ಒಂದೊಂಥರ ಮಾತಾಡ್ತಾರೆ. ಸೊ ಇವಾಗ ನೀವೇ ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅದ್ರ ಬಗ್ಗೆ ಕೆಣ್ಕೋರು 4 ಜನ ಇರ್ತಾರೆ, ಒಳ್ಳೇದು ಮಾತಾಡೋರು 4 ಜನ ಇರ್ತಾರೆ. ಸೊ ದೇವಸ್ಥಾನದ ಬಗ್ಗೆ ಮಾತಾಡೋರು ನನ್ನ ಪ್ರಕಾರ ಅವರು
ಅನಾಗಿರ
ಸರ್ ಹೆಂಗೆ ಹೇಳೋದಂತ ಗೊತ್ತಾಗ್ತಿಲ್ಲ ಸರ್. ಯಾಕಂದ್ರೆ ಅವ್ರು ಹುಟ್ಟಾಗಿಂದಲೇ ನಾವು ಹಿಂದೂಗಳು, ಇದು ಹಿಂದೂ ರಾಜ್ಯ, ಹಿಂದೂ ದೇಶ.
ಹಾಂ ಸರ್. ಹಾಂ ಹಾಂ ಸರ್.
ಸೊ ಭಕ್ತಿ ಅನ್ನೋದು ಚಿಕ್ಕ ವಯಸ್ಸಿಂದ ಮಾಡ್ಕೊಂಡ್ ಬಂದಿರ್ತಾರೆ, ಎಲ್ಲ ಮನೇಲೂ ಪೂಜೆಗಳು ಮಾಡ್ಕೊಂಡ್ ಬಂದಿರ್ತಾರೆ, ಎಲ್ಲಾರ ಮನೇಲೂ ಹೇಳ್ಕೊಟ್ಟಿರ್ತಾರೆ. ಚಿಕ್ಕ ಮಗುಗೆ ಕರ್ಕೊಂಬಂದ್ರೆ ಅವ್ರ ಕೈ ಎತ್ತಿ ಮುಗಿಸ್ತಾರೆ.
ಹಾಂ ಸರ್.
ಅಂದ್ರೆ ಆ ಥರ ದೇಶ ನಮ್ದು. ಸೊ ಆ ಥರ ಬಂದಿರೋದ್ರಿಂದ ಏನು ಸಣ್ಣ ಪುಟ್ಟ ಮಾತಾಡ್ತಾರೆ ಎಲ್ಲ ಸೋಷಿಯಲ್ ಇನ್ಫ್ಲೂಯೆನ್ಸರ್. ಸೊ ದೇವ್ರಿಲ್ಲ, ಎಲ್ಲ ಬರೀ ಮೂವಿಗಳು ಬಂದ್ಬಿಟ್ಟಿದೆ.
ಹಾಂ ಸರ್.
ಸೊ ಏನು ಹೆಂಗ್ ತೋರಿಸ್ತಾರೆ ಅಂದ್ರೆ ಏನೂ ಇಲ್ಲ, ಫುಲ್ಲು ರಿಯಾಲಿಟಿನೇ ಡಿಫ್ರೆಂಟು, ರಿಯಾಲಿಟಿನೇ ದೊಡ್ಡದು, ದೇವ್ರಿಲ್ಲ.
ಹ್ಞೂ ಹ್ಞೂ.
ಸೊ ಇದು ಏನಂದ್ರೆ ನಮ್ಮ ಅನಿಸಿಕೆ. ಇವಾಗ ಭಕ್ತಿ ಅನ್ನೋದು ನಮ್ಮ ಒಳಗಡೆ ಇರೋದು, ನಾವು ಆಚೆ ಕಡೆ ತೋರ್ಸೋಕ್ಕಾಗಲ್ಲ. ಓ ಗುರು, ನಾನು ಭಕ್ತಿಲಿದ್ದೀನಿ, ನಾನೇನೋ ಮಾಡ್ತಾ ಇದ್ದೀನಿ ಅಂತ.
ಹಾಂ ಸರ್. ಹಾಂ ಸರ್.
ಸೊ ನನ್ನ ಅನಿಸಿಕೆ ಏನಂತಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ವೇಸ್ಟ್ ಸರ್. ನಿಮ್ಗೆ ಇಲ್ಲಿ ಬಂದು ಈ ವೈಬ್ರೇಷನ್ ಫೀಲ್ ಆಗಬೇಕು. ನಾವು ದೇವಸ್ಥಾನಕ್ಕೆ ದೇವ್ರ ನೋಡೋಕೆ ಏನಕ್ಕೆ ಬರ್ತೀವಿ ನಾವು?
ಹಾಂ ಸರ್. ಹಾಂ, ಪಾಸಿಟಿವ್.
ನಮ್ಗೊಂದು ಪಾಸಿಟಿವ್ ವೈಬ್ ಫೀಲ್ ಆಗಬೇಕು, ನಮ್ಗೊಂದು ನೆಮ್ಮದಿ ಬೇಕು ಅಂತ.
ಹಾಂ ಸರ್.
ಈ ದೇವಸ್ಥಾನದಲ್ಲಿ ಅದಿದೆ, ನಾನಂತೂ ನಂಬ್ತೀನಿ. ಇನ್ನು ನನ್ನಂತರ ಇನ್ನೊಂದು ತುಂಬ ಜನ ಇವಾಗ ನೋಡಿ, ಇಲ್ಲಿಂದ ನೀವು ಸುತ್ತಮುತ್ತ ನೋಡಿದ್ರೆ ಆಲ್ಮೋಸ್ಟ್ ಒಂದು 300 ಜನ ಇದೀವಿ, ಇಲ್ಲೇ 300 ಜನ ಇದೀವಿ.
ಹಾಂ ಸರ್. ಹಾಂ.
ಇದು ಬರೀ ನಾವು ಗುರುವಾರ ಹೇಳ್ತಿರೋದು. ಇನ್ನು ಬೆಳಗ್ಗೆಯಿಂದ ರಾತ್ರಿ ತನಕ ಬಂದರೆ ಆಲ್ಮೋಸ್ಟ್ ಒಂದು 3-4 ಸಾವಿರ ಜನ ಆಗ್ತಾರೆ.
1000 ಜನ. ಹಾಂ ಸರ್.
3-4 ಸಾವಿರ ಜನ ಕೆಲಸ ಇಲ್ಲದೆ ಬಂದಿಲ್ಲ ಇಲ್ಲಿ, ಆಯ್ತಾ?
ಹಾಂ ಸರ್, ನಿಜ ನಿಜ.
ಅವ್ರಿಗೇನೋ ಒಂದು ಕಾರ್ಯ ಆಗಬೇಕು, ದೇವ್ರ ಮೇಲೆ ಭಕ್ತಿಯಿಂದ ಬಂದಿದ್ದಾರೆ. ಇದು ಬರೀ ಗುರುವಾರ ಮಾತಾಡ್ತಿಲ್ಲ, ಪ್ರತಿ ವಾರ ಬಂದು ನೋಡಿ, ಪ್ರತಿ ವಾರನೂ 2,000 3,000 ಜನ ಇದ್ದಾರೆ.
ಹಾಂ ಸರ್.
ಇವತ್ತು ಕಮ್ಮಿ ಇದೆ ಲೈನ್ ಅಲ್ಲಿ ತನಕ ಹೋಗುತ್ತೆ ಸರ್.
ಹಾಂ ಸರ್, ನಿಜ ನಿಜ.
ಸೊ ಒಂದೊಂದು ನೀವು ಕಾಯಿ ಇವಾಗ ದೀಪ ತೊಗೊಳಕ್ಕೂ, ನಾವು ದೀಪ ತೊಗೊಳಕ್ಕೂ 1 ಅವರ್ 2 ಅವರ್ ನಿಂತು ದೀಪ ತಗೋತೀವಿ. ಅಂದ್ರೆ ನಮಗೆ ಕೆಲಸ ಇಲ್ಲ ಅಂತಲ್ಲ, ದೇವ್ರ ಮೇಲೆ ಭಕ್ತಿ ಇದೆ. ಸೊ ಇದು ಏನೋ ಸೋಷಿಯಲ್ ಮೀಡಿಯಲ್ಲಿ ನೀವು ಟಿವಿಯಿಂದ ತೋರಿಸೋದಾಗ್ಲಿ ಅಥವಾ ಭಕ್ತಿ, ಇನ್ನೊಂದೇನಂದ್ರೆ ಮಾತು ವಾಕ್ಯ, ಬಾಯಿಂದ ಬಾಯಿಗೆ ಹೋಗಿ ಹೋಗಿನೇ ಇವಾಗ ನಾನು ಇಲ್ಲಿರೋದು, ಬಾಯಿಂದ ಬಾಯಿಗೆ ಹೋಗಿ ಹೋಗಿನೇ ಇಷ್ಟು ಜನ ಬಂದಿರೋದು. ಯಾರು ಕೆಲಸ ಆಗ್ದೇನೆ ಇಲ್ಲಿ ಬಂದಿಲ್ಲ, ಯಾರು ಕೆಲಸ ಆಗ್ದೇನೆ ಇನ್ನೊಬ್ರಿಗೆ ಹೇಳಿ ಇಲ್ಲಿ ಬಂದಿಲ್ಲ.
ಹಾಂ ಸರ್.
ಸೊ ನನ್ನ ಪ್ರಕಾರ ದೇವ್ರಿದ್ದಾನೆ, ದೇವ್ರು ಕಾಪಾಡ್ತಾ ಇದ್ದಾನೆ, ದೈವ ಒಂದು ಇದೇ ಇದೆ, ಶಕ್ತಿ ಅಂತ ಇದೇ ಇದೆ ಸರ್.
ಓಕೆ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ, ನಾವು ಅಗ್ರಹಾರ ದಾಸರಳ್ಳಿಯಿಂದ.
ಎಲ್ಲಿಂದ ಬಂದಿರೋದು ಮೇಡಮ್ ನೀವು?
ನಾನು ಸುಮಾರು 4 ವಾರದಿಂದ ಬರ್ತಾ ಇದ್ದೀನಿ.
ಎಲ್ಲಿ ಎಷ್ಟು?
ಇಲ್ಲಿ ಬಂದಮೇಲೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ಬರೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡೇ ಇದ್ದಿದ್ದು ನಾನು. ಆಗುತ್ತಾ ಬರೋಕ್ಕೆ, ಈ ಥರ ಹೇಳ್ತಾ ಇದ್ದಾರೆ 21 ವಾರ ಅಂತ.
ಹ್ಞೂ
ಅದು ಹೆಂಗೆ ಬರ್ತಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಬಂದು ಇಲ್ಲಿ ನಮ್ದು ಏನಿದೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಬರ್ತಾ ಇರೋದು ನನ್ನ ಮಗಳಿಗೆ, ಮಕ್ಕಳಿಗೋಸ್ಕರ ಕೇಳ್ಕೊಂಡು ಬರ್ತಾ ಇದ್ದೀನಿ. ಒಂದು ಪಾಸಿಟಿವ್ಸ್ ಸುದ್ದಿ ಬರ್ತಾ ಇದೆ. ಇನ್ನು ಮುಂದೆ ನೋಡ್ಬೇಕು ಇನ್ನು ಏನಾಗುತ್ತೆ.
ಮೇಡಮ್, ಕಾಯಿ ಏನಾದರೂ ಕಟ್ಟಿದ್ದೀರಾ ಮೇಡಮ್?
ಕಾಯಿ ಕಟ್ಟಿದ್ದೀನಿ, ಕಾಯಿ ಕಟ್ಟಿ ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ.
ಈ ಮೊದಲನೇ ವಾರ ಬಂದಾಗಿಂದ ಈಗ ನಾಲ್ಕನೇ ವಾರ ಬರ್ತಾ ಇದ್ದೀರಾ ಮೇಡಮ್. ಮೊದಲನೇ ವಾರದಿಂದ ನಾಲ್ಕನೇ ವಾರಕ್ಕೆ ಏನು ಚೇಂಜಸ್ ಕಂಡಿದೆ ಮೇಡಮ್?
ತುಂಬ ಚೇಂಜಸ್ ಅಂದರೆ ಮನೆಯಲ್ಲೆಲ್ಲ ಪಾಸಿಟಿವ್ ವೈಬ್ಸ್ ಇದೆ. ನನಗೆ ತುಂಬ ಸಹಕಾರ ಕೊಡ್ತಾರೆ ಮನೆಯಲ್ಲಿ, ಹೋಗಬೇಡ ಅಂತ ಹೇಳಲ್ಲ. ಮತ್ತು ನಾನು ತುಂಬ ಬ್ಯುಸಿ ಶೆಡ್ಯೂಲಲ್ಲೂ ಇಲ್ಲಿ ಬರೋಕ್ಕಾಗತ್ತಾ, ಡೈಲಿ ವಾರ ವಾರ ಬಂದು ಇಲ್ಲಿ ಸುತ್ತಾಕಿ ಎಲ್ಲ ಮಾಡಿ ನಾನು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ಬಿಡುತ್ತೆ ಕೆಲಸ ಹೆಂಗೆ ಅನ್ಕೊಂಡೆ. ಅದು ಆಟೋಮೆಟಿಕ್ ಆಗಿ ಎಲ್ಲ ಆಗ್ತಾ ಇದೆ ಈಗ. ಬೇಗ ಬೇಗ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀನಿ.
ಮೇಡಮ್, ನೀವು ವೃತ್ತಿ ಏನು ಮಾಡ್ತಿರ್ಬೋದು ಮೇಡಮ್?
ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಬಿಸ್ನೆಸ್ ಮಾಡ್ಕೊಂಡು ದೇವ್ರನ್ನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಮೇಡಮ್.
ಹೌದು ಹೌದು, ನಾವು ಕಂಟಿನ್ಯೂಸ್ ನಾನು ಹೊರಗಡೆ ಇರೋದ್ರಿಂದ ಫುಲ್ ಬ್ಯುಸಿ ಶೆಡ್ಯೂಲಲ್ಲಿ ಇಲ್ಲಿ ಬರ್ತಾ ಇದ್ದೀನಿ ಅಂದರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದೇ ಥರ ನಮಗೆ ಮುಂದಕ್ಕೆ ನನ್ನ ಮಕ್ಕಳಿಗೆ ಒಳ್ಳೇದಾದರೆ ಸಾಕು, ಅದಕ್ಕೋಸ್ಕರ ಬರ್ತಾ ಇದ್ದೀನಿ.
ಮೇಡಮ್, ರಾಯರು ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ತುಂಬ ಪಾಸಿಟಿವ್ ವೈಬ್ಸ್ ಇದೆ ಸರ್ ಇಲ್ಲಿ. ಬಂದ್ರೇನೆ ಏನೋ ಒಂಥರ ಮನಸ್ಸಿಗೆ ಸಂತೋಷ ಆಗುತ್ತೆ, ನೆಮ್ಮದಿ, ಏನೋ ಒಂದು ನಮ್ಗೇನೋ ಒಂದು ದೊಡ್ಡದೊಂದು ಸಿಕ್ಕಿದಂಗೆ ಅನುಭವ ಆಗ್ತಾ ಇದೆ. ಭಾಳ ಚೆನ್ನಾಗಿದೆ sir. Thank you so much.
Okay madam. Okay, ಎಲ್ಲಿಂದ ಬಂದಿರೋದು ಮೇಡಮ್?
ಮಂಡ್ಯದಿಂದ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಮೇಡಮ್?
ನಾನಿದು ಎರಡನೇ ವಾರ ಬಂದಿರೋದು. ಆದರೆ ಅಮ್ಮ 4 ವಾರದಿಂದನೂ ಕಂಟಿನ್ಯೂಸ್ ಆಗಿ ಬರ್ತಾರೆ.
ಇದು ಮೇಡಮ್, ಇಲ್ಲಿಗೆ ಬಂದಮೇಲೆ ನಿಮಗೆ ಏನು ಅನಿಸುತ್ತೆ ಮೇಡಮ್ ದೇವಸ್ಥಾನದ ಬಗ್ಗೆ?
ಒಂದು ನಂಬಿಕೆ ಬರುತ್ತೆ, ಶಾಂತಿ.
ಹ್ಞೂ. ಬಂದು ಹೋದ್ಮೇಲೆ ನಿಮ್ಮ ಮನೆ ವಾತಾವರಣ ಹೆಂಗೆ ಇದಾಗಿದೆ ಮೇಡಮ್?
ಮೊದಲು ಫೈನಾನ್ಷಿಯಲ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದರಿಂದ ಮನೇಲಿ ಕಿರಿಕಿರಿ. ಇಲ್ಲಿ ಯಾವಾಗ ಮೊದಲು ನಾರ್ಮಲಾಗಿ ಮಠಕ್ಕೆ ಹೋಗ್ತಿದ್ವಿ, ಆದರೆ ಇಲ್ಲಿ ಬಂದಾಗ ಕಾಯಿ ಕಟ್ಟಕ್ಕೆ ಹೇಳಿದ್ರಲ್ಲ, ದೀಪ ಹಚ್ಚಿ ಕಾಯಿ ಕಟ್ಟೋದು. ಇದು 4ನೇ ವಾರದಿಂದ ಸ್ವಲ್ಪ ಪರವಾಗಿಲ್ಲ, ಮನೇಲಿ ಪ್ರಾಬ್ಲಮ್ಸು ಶಾಂತಿ ನೆಮ್ಮದಿ ಎಲ್ಲ ಸಿಗ್ತದೆ. ಇನ್ನು ನೋಡಬೇಕು 21 ವಾರ.
ಅಮ್ಮ ಕಾಯಿ ಕಟ್ತಾ ಇದ್ದೀರಾ ಮೇಡಮ್?
ಹಾಂ, ಕಟ್ತಾರೆ.
ಅವರು ಕಾಯಿ ಕಟ್ಟೋದ್ರ ಬಗ್ಗೆ ನಿಮ್ಮ ಹತ್ರ ಏನಾದ್ರು ಹೇಳಿದಾರಾ?
ಹಾಂ, ಹೇಳಿದ್ದಾರೆ. ಅದೇ ಈಗ ಫೈನಾನ್ಷಿಯಲ್ ಮನೇಲಿ ಏನಾಗುತ್ತೆ ಅದ್ರ ಬಗ್ಗೆ ಹೇಳ್ತಿದ್ರು. ಅಮೌಂಟ್ ಆಗಿರ್ಲಿಲ್ಲ ಅವ್ರಿಗೆ, ಈಗ ಪರವಾಗಿಲ್ಲ, ಒಂದು ರೇಂಜ್ಗೆ.
ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ ಏನು ಮೇಡಮ್?
ಈಗ SSLC.
SLCನಾ? ರಿಸಲ್ಟು ಪಾಸಾಗಿದೆ ಮೇಡಮ್?
ಈಗ 9th ಪಾಸಾಗಿ 10th.
ಈಗ 10th madam? Okay madam, thank you.
20ನೇ ವಾರ ಬರ್ತಾಯಿನಿ. ಪ್ರತಿ ಗುರುವಾರ ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರ ದೇವ್ರಿಗೆ ನಾನು ನಿಷ್ಠೆಯಿಂದ ಬಂದು ಭಕ್ತಿಯಿಂದ ಪೂಜೆ ಮಾಡ್ತಾಯಿನಿ. ತುಂಬ ಒಳ್ಳೇದಾಗೈತೆ ನಮ್ಮ ಕುಟುಂಬಕ್ಕೆ. ನೆಗೆಟಿವ್ ಎನರ್ಜಿಗೆ ಪಾಸಿಟಿವ್ ತುಂಬ ಬಂದೈತೆ. ರಾಯರು ಮಂತ್ರಾಲಯದಲ್ಲವರು, ನಾವಿಲ್ಲಿ ಬಂದು ಹೊನಗಟ್ಟೆಯಲ್ಲಿ ಇಲ್ಲಿ ಬಂದು ರಾಯರವರು ಅಂತ ನೆನೆಸ್ತಾ ಇದ್ದೀವಿ. ತುಂಬ ಒಳ್ಳೇದಾಗೈತೆ. ನನ್ನ ಜೀವನದಲ್ಲಿ ಮದುವೆ ಆದ್ಮೇಲೆ ನನಗೆ ಯಾರೂ ಹೆಲ್ಪ್ ಆಗಿಲ್ಲ. ಒಬ್ಬರು ರಾಯರ ಥರ ಒಬ್ಬರು, ಅವರು ರಾಯರು ಭಕ್ತರು ಮಂಜಣ್ಣ ಅಂತ. ಯಾರೂ ನಂಗೆ ಅವ್ರಿಗೆ ಪರಿಚಯನೇ ಇಲ್ಲ. ನಾನು ನಮ್ಮ ಪಾಡಿಗೆ ನಮ್ಮ ಮನೆ ಹತ್ರ ನಿಂತಿದ್ದೆ, ಬಂದು ನಂಗೆ 10 ಲಕ್ಷ ಸಹಾಯ ಮಾಡಿದ್ರು. ಆ ಸಹಾಯದಿಂದ ನಾನು ಬಿಸ್ನೆಸ್ ಮಾಡ್ಕೊಂಡು ಹೋಗ್ತೀನಿ. ಅವ್ರು ರಾಯರ ಭಕ್ತರು, ನಾನು ರಾಯರ ಭಕ್ತರು. ರಾಯರು ತುಂಬ ನಂಬ್ತೀನಿ. ಇವತ್ತು 20ನೇ ವಾರ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾನೇ ಬಂದಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಬೇಕು ರಾಯರವ್ರೆ ಅಂತ ನಾನು ಹೇಳ್ತೀನಿ. ಬಂದಿದ್ದು ಬಂದು ಅವ್ರು ಹೇಳಿದ್ರು ಗುರೂಜಿ 21 ವಾರ ಆಗುತ್ತಾನಪ್ಪ ಅಂತ.
ಹ್ಞೂ.
ಹ್ಞೂ ಸ್ವಾಮಿ ಬರ್ತೀನಿ ಅಂದ್ಬಿಟ್ಟು 21 ವಾರದಿಂದ ಬರ್ತಾಯಿನಿ. ಮನೆಯಲ್ಲೂ ಅಷ್ಟೇ, ನಮ್ಮ ಮಿಸಸ್ ರಾಯರ ಭಕ್ತರು, ಅವರು ಪ್ರತಿ ಗುರುವಾರ ಉಪವಾಸ ಇದ್ದು ಸೇವೆ ಮಾಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ನಾವು, ಇವತ್ತುವರೆಗೆ ಸೇವೆ ಮಾಡ್ತೀವಿ.
ರಾಯರಿ
21 ವಾರ ಹೇಳಿದ್ದಾರೆ ಸರ್.
ಈಗ ಎಷ್ಟು ವಾರ ಆಗಿದೆ ಮೇಡಮ್?
ಇವಾಗ ಇವತ್ತಿಗೆ 7 ವಾರ ಸರ್. ಬಟ್ ಸಂಕಲ್ಪ ಬಿಟ್ಟು ಸಂಕಲ್ಪ ಸೇರಿದ್ರೆ 8 ವಾರ ಸರ್.
ಹಾಂ.
ನಂಬಿಕೆಯಿಂದ ಮಾಡಿದ್ರೆ ರಾಯರಿದ್ದಾರೆ ಮೇಡಮ್ ನಿಮ್ಮ ಪ್ರಕಾರ?
ನಿಜವಾಗ್ಲೂ ರಾಯರಿದ್ದಾರೆ ಸರ್. ಅವರು ಹೇಳೋಕ್ಕೆ ಆಗಲ್ಲ ಸರ್. ನನ್ನ ಕಷ್ಟ ಅಂತ ಅಂದರೆ ಸಾಕು, ಸುಮ್ಮನೆ ರಾಯರೇ ನನಗೆ ಇಷ್ಟು ಅಮೌಂಟ್ ಬೇಕು ಅಂದರೆ ಯಾರ ಕಡೆಯಿಂದನಾದ್ರು ಕಾಲ್ ಬಂದು ಇಲ್ಲ ಅಮೌಂಟೇ ಅಕೌಂಟಿಗೆ ಬಂದ್ಬಿಟ್ಟಿರುತ್ತೆ. ತುಂಬ
ಶ್ರೀ ಕ್ಷೇತ್ರದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಈ ಕ್ಷೇತ್ರದ ಬಗ್ಗೆನಾ ಸರ್?
ಹಾಂ ಮೇಡಮ್.
ಕ್ಷೇತ್ರದ ಬಗ್ಗೆ ಅಂದರೆ ನಾನು ಗೊತ್ತಿಲ್ಲ, ಬಟ್ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು, ಇಲ್ಲಿ ಅಡ್ರೆಸ್ ಎಲ್ಲ ನೋಡ್ಬಿಟ್ಟು ಬಂದಿದ್ದು.
ಅದೇ.
ಬಟ್ ತುಂಬ ಒಳ್ಳೇದಾಗ್ತಾ ಇದೆ. ಇನ್ನೂ ತುಂಬ ಜನ ಬನ್ನಿ, ರಾಯರು ಇದ್ದಾರೆ, ತುಂಬ ಒಳ್ಳೇದಾಗುತ್ತೆ. ಎಂಥ ಕಷ್ಟಗಳಿದ್ರು ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ.
Okay madam, thank you.
Okay, thank you madam.
Thank you.